ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ನಟ ದೇವರಾಜ್ ಅವರಿಗೆ ಏನಾಗಿ ಹೋಯಿತು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಯಾಂಡಲ್ವುಡ್ನಲ್ಲಿ ಒಂದು ರೀತಿಯಲ್ಲಿ ಸಾವು ನೋವುಗಳ ಸಂಖ್ಯೆಗಳು ಹೆಚ್ಚಾಗ್ತಾನೆ ಇದೆ. ಒಬ್ಬರಲ್ಲ ಒಬ್ಬರು ಸಾವನ್ನಪ್ಪುತ್ತಾ ಇದ್ದಾರೆ ಅಂತ ಸಹ ಹೇಳ್ಬೋದು. ಈಗ ಇದೇ ಸಾಲಿನಲ್ಲಿ ನಟ ದೇವರಾಜರು ಕೂಡ ಈಗ ಸೇರಿಕೊಂಡಿದ್ದಾರೆ. ಕೇವಲ ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ಟಾಲಿವುಡ್, ಬಾಲಿವುಡ್ಡಲ್ಲೂ ಕೂಡ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ. ಈಗ ತೀರೋಗಿರೋದು ದೇವರಾಜ್ ಪಟೇಲ್ ಅವರು. ದೇವರಾಜ್ ಪಟೇಲ್ ಅವರು ಮೂಲತಃ ಜಾರ್ಖಂಡ್ನವರಾಗಿದ್ದಾರೆ. ಸದ್ಯ ಮುಂಬೈಗೆ ನಿನ್ನೆ ಬರಬೇಕಾದ್ರೆ ಮುಂಜಾನೆ 3:30 ಸುಮಾರು ನಿದ್ದೆಗಣ್ಣಲ್ಲಿ ಗಾಡಿ ಓಡಿಸ್ತಿದ್ದಾರೆ. ರಸ್ತೆಯಲ್ಲಿ ಲಾರಿ ಕೆಟ್ಟು ನಿಂತಿತ್ತು. ಆ ಲಾರಿ ಕೆಟ್ಟು ನಿಂತಾಗ ಅದಕ್ಕೆ ಹಿಂಭಾಗದಿಂದ ಹೋಗಿ ಹೊಡೆದು ಅಲ್ಲೇ ಕೊನೆ ಸೆಳೆದಿದ್ದಾರೆ. ಇನ್ನು ದೇವರಾಜ್ ಪಟೇಲ್ ಯಾರು ಅಂತ ನೋಡ್ತಾ ಹೋದರೆ, ಜಾರ್ಖಂಡ್ನಲ್ಲಿ ದೊಡ್ಡ ಯೂಟ್ಯೂಬ್ ಚಾನಲ್ ಹೊಂದಿದ್ದಾರೆ. ಅದರಲ್ಲಿ ದೊಡ್ಡ ಆ್ಯಕ್ಟಿಂಗನ್ನು ಮಾಡಿಕೊಂಡು ಕಾಮಿಡಿಯನ್ ಆಗಿ ಕೂಡ ಗುರುಸ್ಕೊಂಡಿದ್ದಾರೆ. ಸುಮಾರು ಒಂದು 3-4 ಸಿನಿಮಾಗಳಲ್ಲಿ ಕಾಮಿಡಿಯನ್ ಆಗಿ ಕೂಡ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇತ್ತೀಚೆಗೆ ಒಂದೆರಡು ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸುತ್ತಿದ್ದರು. ಅಷ್ಟೇ ಅಲ್ಲ, ತಮ್ಮದೇ ಆದಂಥ ಯೂಟ್ಯೂಬ್ ಚಾನಲನ್ನು ಹೊಂದಿಕೊಂಡು ಇತ್ತೀಚೆಗೆ 1 ಲಕ್ಷ ಸಬ್ಸ್ಕ್ರೈಬರ್ ಮಾಡಿ ಒಂದು ಪ್ಲೇ ಬಟನ್ ಕೂಡ ತೆಗೆದುಕೊಂಡಿದ್ದರು. ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸಿದ್ದರು. ಇನ್ನೊಂದು ಮಾತು ಏನಪ್ಪ ಅಂದರೆ, ದೇವರಾಜ್ ಪಟೇಲ್ ಅವರು ತಮ್ಮದೇ ಆದ ಯೂಟ್ಯೂಬ್ ಚಾನಲಲ್ಲಿ ಕಾಮಿಡಿಯನ್ ಆಗಿ ಕೂಡ ಗುರುಸ್ಕೊಂಡಿದ್ದರು. ಏನೇ ಇರಲಿ, ಈ ದೇವರಾಜ್ ಅವರ ಆತ್ಮಕ್ಕೆ ಶಾಂತಿ.